ಎಲ್ಲರೂ ಎಂತ ಮಾಡ್ತಾ ಇದ್ರಿ? ನಂಗೆ ಈಗ ವಿಶ್ವ ಹವ್ಯಕ ಸಮ್ಮೇಳನದ ಮೂರನೇ ದಿನ ಭಾನುವಾರ ಈವ್ನಿಂಗ್ ಟೈಮಲ್ಲಿ ಹೊರಟಿದ್ದ ಕಾರ್ಯಕ್ರಮ ನೋಡ್ಕೊಂಡು ಬಪ್ಪಲೆ ಹೇಳಿ. ಮಕ್ಕೋಕೆಲ್ಲ ಆರಾಮಿಲ್ಲೆ, ಅದಕ್ಕಾಗಿ 2 ದಿವಸ ಬಪ್ಪಲ ಆಯ್ದಿಲ್ಲೆ. ಹಾಗೆ ನಂಗೆ ಊರಿಗೆಲ್ಲ ಹೋಗಿದ್ದ, ಅದಕ್ಕೆ ಇವತ್ತು ಎಂತ ಇದ್ದು ಎಂತ ಇಲ್ಲ ನೋಡ್ಕೊಂಡು ಹೋಗಪ್ಪ ಹೇಳಿ ಬಂದ. ಇದು ಈಗ ಎಷ್ಟು ಜನ ಸಿಗ್ತಾ ನೋಡ, ರಾಶಿ ಜನ ಸೇರಿರ್ತ. ಹಾಗೆ ಈಗ ನಾ ಸಂಸ್ಕೃತ ಪಾಠಶಾಲೆಗೆ ಹೋಗ್ಕರೆ ಅಲ್ಲಿ ಪ್ರಿನ್ಸಿಪಾಲ್ರಾದ ವಿ.ಜಿ. ಹೆಗಡೆ ಗುಡಿಗೆ ಅವರು ಒಂದು ಹಾಡು ಬರೆದ್ರು, ಎಂತ ಇದ್ದು ಎಂತ ಇಲ್ಲ. ಹಾಗೆ ಅವರೇ ಹಾಡಿದರು, ಅದನ್ನು ಕೇಳ್ಕೊಂಡು ಬಪ್ಪ, ಹಾಗೆ ಅಲ್ಲೆಲ್ಲ ನೋಡ್ಕೊ ಬಪ್ಪ ಆತ. ನೀವು ಏನಾದ್ರು ನನ್ನ ಚಾನಲ್ನ ಹೊಸದಾಗಿ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಪಕ್ಕದಲ್ಲಿರುವಂಥ ಬೆಲ್ ಐಕಾನ್ನ ಪ್ರೆಸ್ ಮಾಡಿ. ನಾನು ಮುಂದೆ ಹಾಕೋ ಎಲ್ಲ ವಿಡಿಯೋನು ಮೊದಲೇ ಸಿಕ್ತು ನಿಮಗೆ.
ಸರ್ವೇ ಭವಂತು ಸುಖಿನಃ, ಸರ್ವೇ ಸಂತು ನಿರಾಮಯಾಃ, ಸರ್ವೇ ಭದ್ರಾಣಿ ಪಶ್ಯಂತು, ಮಾ ಕಶ್ಚಿತ್ ದುಃಖಭಾಗ್ ಭವೇತ್, ಮಾ ಕಶ್ಚಿತ್ ದುಃಖಭಾಗ್ ಭವೇತ್, ಮಾ ಕಶ್ಚಿತ್ ದುಃಖಭಾಗ್ ಭವೇತ್. ಎಂತ ಇದ್ದು ಎಂತ ಇಲ್ಲೇ ನೋಡುವೋ ಬನ್ನಿ, ಎಂತ ಇದ್ದು ಎಂತ ಇಲ್ಲೇ ನೋಡುವೋ ಬನ್ನಿ. ವಿಶ್ವ ಹವ್ಯಕ ಸಮ್ಮೇಳನದಲ್ಲಿ ವಿಶ್ವದ ಜನರು ಸೇರುವಲ್ಲಿ, ವಿಶ್ವ ಹವ್ಯಕ ಸಮ್ಮೇಳನದಲ್ಲಿ ವಿಶ್ವದ ಜನರು ಸೇರುವಲ್ಲಿ, ಕಜೆಯವರ ಸಾರಥ್ಯದಲ್ಲಿ ಎಂತ ಇದ್ದು ಎಂತ ಇಲ್ಲೇ ನೋಡುವೋ ಬನ್ನಿ, ಎಂತ ಇದ್ದು ಎಂತ ಇಲ್ಲೇ ನೋಡುವೋ ಬನ್ನಿ, ಎಂತ ಇದ್ದು ಎಂತ ಇಲ್ಲೇ ನೋಡುವೋ ಬನ್ನಿ. ಚತುರ್ವೇದಗಳ ವೇದ ಘೋಷ, ಚತುರ್ವೇದಗಳ ವೇದ ಘೋಷ, ಪೂಜ್ಯಯತಿಗಳ ಸಮಾವೇಶ, ಪೂಜ್ಯಯತಿಗಳ ಸಮಾವೇಶ, ವಿಶ್ವಗಣ್ಯರ ಸಮಾಗಮನ, ವಿಶ್ವಗಣ್ಯರ ಸಮಾಗಮನ. ಎಲ್ಲೆಲ್ಲಿ ನೋಡಲು ಸೆಳೆವುದು ಮನ, ಎಲ್ಲೆಲ್ಲಿ ನೋಡಲು ಸೆಳೆವುದು ಮನ. ಎಂತ ಇದ್ದು ಎಂತ ಇಲ್ಲೇ ನೋಡುವೋ ಬನ್ನಿ, ಎಂತ ಇದ್ದು ಎಂತ ಇಲ್ಲೇ ನೋಡುವೋ ಬನ್ನಿ, ಎಂತ ಇದ್ದು ಎಂತ ಇಲ್ಲೇ ನೋಡುವೋ ಬನ್ನಿ, ಎಂತ ಇದ್ದು ಎಂತ ಇಲ್ಲೇ ನೋಡುವೋ ಬನ್ನಿ.
ಬಹು ವಿಷಯಗಳ ಚಿಂತನ ಮಂಥನ, ಬಹು ವಿಷಯಗಳ ಚಿಂತನ ಮಂಥನ, ಸ್ವರ್ಣ ಸಂಚಿಕೆಯ ಲೋಕಾರ್ಪಣ, ಸ್ವರ್ಣ ಸಂಚಿಕೆಯ ಲೋಕಾರ್ಪಣ, ಗಾಯತ್ರಿ ಮಂತ್ರದ ವಿರಾಟ ದರ್ಶನ, ಗಾಯತ್ರಿ ಮಂತ್ರದ ವಿರಾಟ ದರ್ಶನ, ಯಾಗ ಮಂಡಲಗಳ ಕಲಾ ಪ್ರದರ್ಶನ, ಯಾಗ ಮಂಡಲಗಳ ಕಲಾ ಪ್ರದರ್ಶನ. ಎಂತ ಇದ್ದು ಎಂತ ಇಲ್ಲೇ ನೋಡುವೋ ಬನ್ನಿ, ಎಂತ ಇದ್ದು ಎಂತ ಇಲ್ಲೇ ನೋಡುವೋ ಬನ್ನಿ, ಎಂತ ಇದ್ದು ಎಂತ ಇಲ್ಲೇ ನೋಡುವೋ ಬನ್ನಿ, ಎಂತ ಇದ್ದು ಎಂತ ಇಲ್ಲೇ ನೋಡುವೋ ಬನ್ನಿ. ಭಾವರಾಗಗಳ ಸುಗಮ ಸಂಗಮ, ಭಾವರಾಗಗಳ ಸುಗಮ ಸಂಗಮ, ತಾಳವಾದ್ಯಗಳ ಸುಮಧುರ ಸಂಭ್ರಮ, ತಾಳವಾದ್ಯಗಳ ಸುಮಧುರ ಸಂಭ್ರಮ, ಗೀತ ಭಜನೆಗಳ ನಿರಂತರ ಶ್ರಾವಣ, ಗೀತ ಭಜನೆಗಳ ನಿರಂತರ ಶ್ರಾವಣ, ನಾಟ್ಯೋತ್ಸವವೋ ನಾಟ್ಯೋತ್ಸವವೋ, ಬಹು ಕಲೆಗಳ ಅದ್ಭುತ ದರ್ಶನ, ಬಹು ಕಲೆಗಳ ಅದ್ಭುತ ದರ್ಶನ. ಎಂತ ಇದ್ದು ಎಂತ ಇಲ್ಲೇ ನೋಡುವೋ ಬನ್ನಿ, ಎಂತ ಇದ್ದು ಎಂತ ಇಲ್ಲೇ ನೋಡುವೋ ಬನ್ನಿ, ಎಂತ ಇದ್ದು ಎಂತ ಇಲ್ಲೇ ನೋಡುವೋ ಬನ್ನಿ, ಎಂತ ಇದ್ದು ಎಂತ ಇಲ್ಲೇ ನೋಡುವೋ ಬನ್ನಿ. ಗಮನ ಸೆಳೆಯುವ ಚಿಂತನ ಚರ್ಚೆ, ಗಮನ ಸೆಳೆಯುವ ಚಿಂತನ ಚರ್ಚೆ, ಹೊಸ ಆಯಾಮಗಳ, ಹೊಸ ಆಯಾಮಗಳ, ಬಹುಮುಖ ವಿಮರ್ಶೆ, ಬಹುಮುಖ ವಿಮರ್ಶೆ, ಹೊಸ ಆವಿಷ್ಕಾರಗಳ ದಿಕ್ಸೂಚಿಯ ನೋಟ. ಹೊಸ ಆವಿಷ್ಕಾರಗಳ ದಿಕ್ಸೂಚಿಯ ನೋಟ. ವಿಶ್ವ ಹವ್ಯಕರ ಹಬ್ಬವಿದೋ, ವಿಶ್ವ ಹವ್ಯಕರ ಹಬ್ಬವಿದೋ, ಸದಾ ಹಂಬಲಿಪ ಓಟ, ಸದಾ ಹಂಬಲಿಪ ಓಟ. ಎಂತ ಇದ್ದು ಎಂತ ಇಲ್ಲೇ ನೋಡುವೋ ಬನ್ನಿ, ಎಂತ ಇದ್ದು ಎಂತ ಇಲ್ಲೇ ನೋಡುವೋ ಬನ್ನಿ, ಎಂತ ಇದ್ದು ಎಂತ ಇಲ್ಲೇ ನೋಡುವೋ ಬನ್ನಿ, ಎಂತ ಇದ್ದು ಎಂತ ಇಲ್ಲೇ ನೋಡುವೋ ಬನ್ನಿ.
ಸಾಹಸಿಗರ ಸಾಧನೆಯದು ಸೂತ್ರ, ಸಾಹಸಿಗರ ಸಾಧನೆಯದು ಸೂತ್ರ ಸಮ್ಮಾನಿಸುತ್ತಾ ಹವ್ಯಕ ರತ್ನ ಪ್ರಶಸ್ತಿ ಪತ್ರ, ಹವ್ಯಕ ರತ್ನ ಪ್ರಶಸ್ತಿ ಪತ್ರ. ಹಳತು ಮರೆಯದ ಹೊಸತು ಬೆಸೆಯುವ ಯತ್ನ, ಹಳತು ಮರೆಯದ ಹೊಸತು ಬೆಸೆಯುವ ಯತ್ನ. ನವಯುಗಕ್ಕೆ ಆಮಂತ್ರಿಸುವ ಪ್ರಯತ್ನ, ನವಯುಗಕ್ಕೆ ಆಮಂತ್ರಿಸುವ ಪ್ರಯತ್ನ, ಆಮಂತ್ರಿಸುವ ಪ್ರಯತ್ನ. ಎಂತ ಇದ್ದು ಎಂತ ಇಲ್ಲೇ ನೋಡುವ ಬನ್ನಿ, ಎಂತ ಇದ್ದು ಎಂತ ಇಲ್ಲೇ ನೋಡುವ ಬನ್ನಿ, ಎಂತ ಇದ್ದು ಎಂತ ಇಲ್ಲೇ ನೋಡುವ ಬನ್ನಿ, ಎಂತ ಇದ್ದು ಎಂತ ಇಲ್ಲೇ ನೋಡುವ ಬನ್ನಿ. ಮೂಲ ಸ್ರೋತವದು ಅಹಿಚ್ಛತ್ರ, ಮೂಲ ಸ್ರೋತವದು ಅಹಿಚ್ಛತ್ರ, ಅನೇಕ ವರ್ಷಕ್ಕೆ ನಡೆಯುವ ಮಹಾಸತ್ರ, ಅನೇಕ ವರ್ಷಕ್ಕೆ ನಡೆಯುವ ಮಹಾಸತ್ರ. ಹವ್ಯಕರೆಂತೋ ಮರೆಯುವುದೇ ಹೈಗುಂದ, ಹವ್ಯಕರೆಂತೋ ಮರೆಯುವುದೇ ಹೈಗುಂದ. ವಿಶ್ವ ಕಲ್ಯಾಣಕ್ಕೆ, ವಿಶ್ವ ಕಲ್ಯಾಣಕ್ಕೆ ಪಣ ತೊಡುತ್ತಾ, ಪಣ ತೊಡುತ್ತಾ. ಸರ್ವರದಾಗಲಿ ಮಹಾನಂದ, ಸರ್ವರದಾಗಲಿ ಮಹಾನಂದ, ಸರ್ವರದಾಗಲಿ ಮಹಾನಂದ. ಎಂತ ಇದ್ದು ಎಂತ ಇಲ್ಲೇ ನೋಡುವ ಬನ್ನಿ, ಎಂತ ಇದ್ದು ಎಂತ ಇಲ್ಲೇ ನೋಡುವ ಬನ್ನಿ, ಎಂತ ಇದ್ದು, ಎಂತ ಇದ್ದು, ಎಂತ ಇಲ್ಲೇ, ಎಂತ ಇದ್ದು ಎಂತ ಇಲ್ಲೇ ನೋಡುವ ಬನ್ನಿ, ಎಂತ ಇದ್ದು ಎಂತ ಇಲ್ಲೇ ನೋಡುವ ಬನ್ನಿ, ಎಂತ ಇದ್ದು ಎಂತ ಇಲ್ಲೇ ನೋಡುವ ಬನ್ನಿ, ಎಂತ ಇದ್ದು ಎಂತ ಇಲ್ಲೇ ನೋಡುವ ಬನ್ನಿ.
ಒಳಗಡೆ ಬರ್ತಿದ್ದಂಗೆ ಭೂಲೋಕದ ಅಮೃತ ಇಟ್ಕೊಂಡಿದ್ದ. ಮಸಾಲ ಮಜ್ಜಿಗೆ ಎಲ್ಲರಿಗೂ ಫ್ರೀಯಾಗಿ ಕೊಡ್ತಾ ಇದ್ದಿದ್ದ. ನಂಗೂ ಕುಡ್ಕ ಬಂದ. ರಾಶಿ ಒಳ್ಳೆ ಟೇಸ್ಟ್ ಇತ್ತು ಮಾತ್ರ. ಈಗ ಒಳಗೋಪ ಬನ್ನಿ. ಇಲ್ಲಿ ಹವ್ಯಕರಿಗೆ ಪ್ರಿಯ ಆದ ಯಕ್ಷಗಾನದ ವೇಷಭೂಷಣ ಎಲ್ಲ ಇಟ್ಟಿದ್ದ. ಬೇರೆ ಬೇರೆ ಥರ ಕಿರೀಟ ಎಲ್ಲ ಇದ್ದು, ಹಾಗೆ ಮೊಗ್ಗಿನ ಜಡೆ, ಗದೆ, ಕೊಳಲು ಇದೆಲ್ಲ ಇದ್ದು ಯಕ್ಷಗಾನಕ್ಕೆ ಬೇಕಪ್ಪ ಅಂತ ಸಾಮಾನೆಲ್ಲ ಇಟ್ಟಿದ್ದ. ಹಾಗೆ ಇಲ್ಲಿ ಹೆಣ್ಣು ವೇಷ ಗಂಡು ವೇಷ ಎಲ್ಲ ಮಾಡ್ಕೊಂಡವ್ರು ಯಕ್ಷಗಾನದವ್ರ ಥರ ಮಾಡಿ ನಿಲ್ಲಿಸಿಟ್ಟಿದ್ದ. ವಿಶ್ವ ಹವ್ಯಕ ಸಮ್ಮೇಳನಕ್ಕೆ ಬಂದಮೇಲೆ ಹವ್ಯಕ ಭಾಷೆಲೇ ಮಾತಾಡಲ್ದ, ಅದಕ್ಕೆ ನಾನಿವತ್ತು ಹವ್ಯಕ ಭಾಷೆಲೇ ವ್ಲಾಗ್ ಮಾಡ್ತಾ ಇದ್ದೆ. ಹಾಗೆ ಇಲ್ಲಿ ಒಳಗೆ ಬತ್ತಿದ್ದಂಗೆ ಹವ್ಯಕರದ್ದು ರಾಶಿ ಸ್ಟಾಲ್ ಇತ್ತು. ಒಳಗೆ ಬತ್ತಿದ್ದಂಗೆ ಬೇರೆ ಬೇರೆ ಥರ ತಿಂಡಿ ಎಲ್ಲ ಇತ್ತು. ಒಂದೆರಡು ಚಕ್ಲಿ ಅದೆಲ್ಲ ಟೇಸ್ಟ್ ಮಾಡ್ಕೊ ನೋಡ್ಕೊ ಬಂದ. ಹಾಗೆ ತವರು ಮನೆ ಎಸ್ಟೇಟು, ಹಾಗೆ ಬೇರೆ ಬೇರೆ ರಿಯಲ್ ಎಸ್ಟೇಟ್ದೆಲ್ಲ ಇದಿತ್ತು, ಸೇಲ್ ಮಾಡೋರೆಲ್ಲ ಸ್ಟಾಲ್ ಹಾಕ್ಕೊಂಡಿದ್ದಿದ್ದ. ನಂತರ ಬಂಗಾರದ ಅಂಗಡಿ, ರಾಶಿ ಥರ ಸ್ಟಾಲ್ ಇತ್ತು. ಹಾಗೆ ಪರಿಚಯದವರಂತೂ ಎಷ್ಟು ಜನ ಸಿಕ್ಕದತ್ತು, ರಾಶಿ ಖುಷಿ ಆಯ್ತು ಮಾತ್ರ.
ಖುಷಿ ಫ್ರೆಂಡ್ಸು ನೋಡ್ತಾ ಕೆಲವೊಂದು ಗಾರ್ಡನಿಂಗ್ ವಿಡಿಯೋಸ್ ಎಲ್ಲ
ಈ ನಡುವೆ ಸ್ವಲ್ಪ ಗಾರ್ಡನಿಂಗ್ ಕಡಿಮೆ ನಾ ಆಫೀಸಿಗೆ ಹೋಗ್ತಾ ಇದ್ದೆ, ಮನೆ ಮಗಳ ಟೈಮ್.
ಕಡಿಮೆ ಆಗ್ತಾ ಇತ್ತು. ಅಲ್ದಲ್ಲ, ಹಾಗಾಗಿ.
ಎಷ್ಟೆಲ್ಲ ಜನ Gayatri Hobbies ವಿಡಿಯೋ ನೋಡ್ತೇಳಿ ಬಂದು ಮಾತಾಡ್ಸಿದ್ರಿ, ರಾಶಿ ಖುಷಿ ಆಯ್ತು ಮಾತ್ರ ನಿಂಗಳನ್ನೆಲ್ಲ ನೋಡಿ. ಎಷ್ಟು ಪ್ರೀತಿಯಿಂದ ಬಂದು ಮಾತಾಡ್ಸಿದ್ರಿ ಎಲ್ಲ. ನಿಗಳದ್ದೆಲ್ಲ ಗುರ್ತನೇ ಇರ್ತಿತ್ತಿಲ್ಲ ನನಗೆ. ಅಂತಕೆಂದರೆ ವಿಡಿಯೋದಲ್ಲಿ ನಿಂಗೆ ನನ್ನ ನೋಡಿರ್ತೀರಿ, ನಿಗಳನ್ನೆಲ್ಲ ನಾನು ನೋಡಿರ್ತೀನಿಲ್ಲ. ಅದಕ್ಕೆ ನಿಂಗೆ ಬಂದು ಮಾತಾಡ್ಸೋದೆ ರಾಶಿ ಖುಷಿ ಆಯಿತು. ನಿಂಗೆಲ್ಲ ಹೃತ್ಪೂರ್ವಕವಾದಂಥ ಧನ್ಯವಾದಗಳು. ಯೂಟ್ಯೂಬಿಂದಾಗಿ ನನಗೆ ಎಷ್ಟೆಲ್ಲ ಜನ ಸಿಕ್ಕದ ಹೇಳಿ ರಾಶಿ ಖುಷಿ ಆಗ್ತಾಯಿದ್ದು ಮಾತ್ರ. ಈ ಕಡೆ ಒಳಗೆ ಬತ್ತಿದ್ದಂಗೆ ಉತ್ಸವ ಮೂರ್ತಿ ತಗೊಂಡೊಪ್ಪ ಪಲ್ಲಕ್ಕಿನ ಇಟ್ಟಿದ್ದ. ಕಶ್ಯಪ ಋಷಿ, ಜಮದಗ್ನಿ ಋಷಿ, ವಶಿಷ್ಠರು, ವಿಶ್ವಾಮಿತ್ರರು, ಭಾರದ್ವಾಜ, ಗೌತಮ ಋಷಿ ಹಾಗೆ ಅಂಗೀರಸ. ಸಂಧ್ಯಾ ವಂದನೆಗೆ ಬೇಕಾದಂಥದ್ದು ಚಾಪೆ, ಸಂಧ್ಯಾ ವಂದನೆ ಮಂಟಪ, ಉಪನಯನ ಆದವರಿಗೆ ಸಂಧ್ಯಾ ವಂದನೆ ಮಾಡಲಿಕ್ಕಂಥದ್ದು ಚಾಪೆ ಹಣದ್ದು. ಹಾಗೆ ಭತ್ತದ ಇದು ಚಂದ ಇದು.
ಅಂದ್ರೆ ಋಷಿ ಒಳಗೆ ಒಪ್ಲಿದ್ದಲ್ಲ
ಮನೆ. ಇದು ಹವ್ಯಕರ ಸ್ಪೆಷಲ್ ತಂಬ್ಳಿಗಳು, ಮಣ್ಣು ಮಡಕೆಲಿ ಇಟ್ಟಿದ್ದ. ಹಾಗೆ ಒಳ್ಳೆ ಟೇಸ್ಟಿಯಾಗಿ ಹಲಸಿನ ಎಲೆ ಕೊಟ್ಟೆ ಇಡ್ಲಿ, ಸಾಂಬಾರು, ಚಟ್ನಿ ಎಲ್ಲ ಇಟ್ಕೊಂಡಿದ್ದ ಇಲ್ಲಿ. ಈಗ ಮೀಟ್ ಮಾಡಿದೆ, ಎಲ್ಲರೂ ಸೇರಿ ಮತ್ತೊಂದು ರೌಂಡ್ ಓಡಾಡೋದು ಹೊರಟಿದ್ದ. ಈ ಕ್ಯಾಮರಾ ತುಂಬ ಜನರಿಗೆ ಇಷ್ಟ ಆಗೋಯ್ತು. DJI ತುಂಬ ಜನ ಬಂದು ನೋಡ್ತಾ ಇದ್ರು. ನನಗೂ ಕೂಡ ತುಂಬ ಖುಷಿ ಆಯಿತು. ನಿಮಗೆಲ್ಲ ತೋರಿಸ್ತೆ ಅಂತ ಹೇಳ್ತಾ ಇದ್ದೆ, ಇನ್ನೂ ಕೂಡ ತೋರ್ಸೋಕ್ಕಾಗಿಲ್ಲ. ಇಲ್ಲಿ ಸಗಣಿ ಭರಣಿ ಎಲ್ಲ ಇಟ್ಟಿದ್ದ, ಹೋಮ ಎಲ್ಲ ಹಾಕಿದ್ದ. ಆ ಕಡೆ ಭಜನೆ ಕಾರ್ಯಕ್ರಮ ನಡೀತಾ ಇದ್ದು. ಎಲ್ಲ ಕಡೆ ಒಂದೊಂದು ರೀತಿ ಕಾರ್ಯಕ್ರಮ ನಡೀತಾನೇ ಇದ್ದು. ಇಲ್ಲಿ ಕಣ್ಣಿಗೆ ಒಂಥರ ಹಬ್ಬ ಹೇಳಲು ಅಡ್ಡಿಲ್ಲ ಇಲ್ಲಿ. ಎಷ್ಟು ಜನ ಸೇರಿದ್ದ ಮಾತ್ರ. ನಿಮಗೆ ಈಗೂ ಹಲಸಿನ ಸಿಕ್ಕೋತಾ ನಿಮಗೆ? ಹವ್ಯಕರಿಗೆ ಹೆಚ್ಚಾಗಿ ಸಿಹಿ ಅಂದರೆ ಇಷ್ಟ, ಸಿಹಿ ಪ್ರಿಯರು. ಇಲ್ಲಿ ಹಲಸಿನ ದೋಸೆ, ಕಬ್ನಾಲ್ ದೋಸೆ ಎಲ್ಲ ಬಂದಿತ್ತು. ನಂಗೂ ರುಚಿ ನೋಡುವ ಹೇಳಿ ತಕೊಂಡ. ಕಬ್ನಾಲ್ ದೋಸೆ ಅಂತೂ ರಾಶಿನೇ ರುಚಿಯಾಗಿದ್ದಿತ್ತು. ಹಲಸಿನ ದೋಸೆನೂ ಚಲೋ ಇದ್ದಿತ್ತು. ಬಗೆಯಲ್ಲಿ ಸಪ್ಪೆ ಸಪ್ಪೆ ಇತ್ತು, ಅಷ್ಟು ಶೀ ಇತ್ತಿಲ್ಲ. ಕಬ್ನಾಲ್ ದೋಸೆ, ತುಪ್ಪ, ಚಟ್ನಿ ಮತ್ತು ಬಾಜಿ. ಎಷ್ಟೆಲ್ಲ ಜನ ಹೇಳ್ತಾ ಇದ್ದಿದ್ದ ವಿಡಿಯೋದಲ್ಲಿ ನಂಗೆ ನಿನ್ನ ದಿನ ನೋಡ್ತಾ ಹೇಳಿ. ಕೆಲವೊಬ್ರು ವಿಡಿಯೋ ಮಾತ್ರ ಮಾಡೋಲಾತು, ಕೆಲವೊಬ್ರದ್ದು ಮಾಡೋಲಾಯ್ದಿಲ್ಲ. ಹಾಗೆ ಈ ಬದಿಗೆ ಜಿಲೇಬಿ, ರಾಗಿ ಮಣ್ಣಿ, ಐಸ್ ಕ್ರೀಮು, ಕೇಸರಿ ಬಾತು ಎಲ್ಲ ಇಟ್ಕೊಂಡಿದ್ದ. ನಾ ವಿಡಿಯೋ ಮಾಡ್ತಾ ಬತ್ತಿದ್ದಂಗೇನೆ ಇವರು ನನ್ನ ಗುರ್ತಿಸ್ಬಿಟ್ರು, ಗ್ರೀನ್ ಕಲರ್ ಸಾರಿಯವರು. Gayatri Hobbies ಅಲ್ದ, ನಿಮ್ಮ ವಿಡಿಯೋ ನೋಡ್ತಾ ಇರ್ತೆ ಹೇಳೆಲ್ಲ ಹೇಳಿದ್ರು. ರಾಶಿ ಖುಷಿ ಆಯ್ತು. ಎಷ್ಟೆಲ್ಲ ಸ್ಟಾಲ್ ಹತ್ರ ಹೋದಾಗೆಲ್ಲ Gayatri Hobbies ಹೇಳಿ ಮಾತಾಡ್ಸಿದ.
ಅದಕ್ಕೆ ಸೇಮ್ ಹಂಗೆ ಇದ್ದೀರ. ನಮಸ್ತೆ ಸರ್.
ನಿಮ್ಮನ್ನು ಕರಿತಾ ಇದ್ರು.
ನಮಸ್ತೆ ಅಂದೆ.
ನಮಸ್ಕಾರ.
ಯೂಟ್ಯೂಬ್ ಚಾನಲ್ ಇವ್ರದ್ದು ನೋಡ್ತಾ ಇರ್ತೀನಿ, ಮಿಸ್ಸಸ್ ಇಂದ. ನೀವು ಕಂಡಿದ್ದೀರಾ, ಫಾರಿನ್ ಟ್ರಿಪ್ ಅದು ಇದು ಹಾಕಿದ್ದೆಲ್ಲ ಗಮ್ಮತ್ತಲ್ಲಿ. ನಾವು ಯುರೋಪ್ ಟ್ರಿಪ್, ಈ ಸತಿ ಯುರೋಪ್ ಟ್ರಿಪ್ ಮಾಡ್ಬೇಕಂತ ಇದ್ದೀವಿ.
ಹೌದಾ? ಚೆನ್ನಾಗಿದೆ, ಹೋಗಿ ಬನ್ನಿ.
ಅಚ್ಯುತ ಕೇಶವ ಹರಿ ನಾರಾಯಣ.
ಅಚ್ಯುತ ಕೇಶವ ಹರಿ ನಾರಾಯಣ.
ಆತ್ಮ ರಾಮ ರಮಣ.
ಎಲ್ಲ ಓಡಾಡಿ ಕಡೆಗೆಲ್ಲ ಕುತ್ಕೊಂಡ್ರೆ ಆಯ್ತು. ಆಲೆ ಮನೆ ಏನಾದ್ರು ನೋಡೋ ಇದ್ದ ಹೋಗವ. ಆಲೆ ಮನೆ ಲಾಸ್ಟಿಗೆ ಅಲ್ಲಿ ಆ ಕಡೆ.
ಹೋಗಪ್ಪ.
ಹಿಂಗಾರೆ ಹಿಂಗೆ ಹೋಗು.
ಇವತ್ತಿನ ವ್ಲಾಗ್ನ ಇಲ್ಲಿಗೆ ಮುಗಿಸ್ದೆ. ಮುಂದೆ ಏನೆಲ್ಲ ನೋಡ್ದೆ, ಎಂತೆಲ್ಲ ಇದ್ದು, ಇದನ್ನೆಲ್ಲ ಮುಂದ್ರಣ ವ್ಲಾಗಲ್ಲಿ ನಿಗಳ ಜೊತೆಗೆ ಶೇರ್ ಮಾಡ್ತೆ. ಇವತ್ತಿನ ಈ ವ್ಲಾಗ್ ನಿಮಗೆ ಇಷ್ಟ ಆದರೆ, ಹೊಸಬರಾದರೆ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಬೇರೆಯವ್ರ ಜೊತೆ ಕೂಡ ಶೇರ್ ಮಾಡ್ಕೊಳ್ಳಿ. ನಿಗಳ ಅನಿಸಿಕೆ ಅಭಿಪ್ರಾಯನ ಕಮೆಂಟಲ್ಲಿ ತಿಳಿಸಿ, ಹಾಗೆ ಒಂದು ಲೈಕ್ ಮಾಡೋದನ್ನ ಮರೆಯಡಿ. ಮತ್ತೆ ಸಿಕ್ವಾತ.